ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
ಫ್ರೆಂಡ್ಸ್ ನೋಡ್ರಿ, ನವ್ಯನ ಕಣ್ಣಾಗ ನೀರು ಬಂದವ. ಅಲ್ಲೇ ಅಳ್ತಾಳಂತ ಹೇಳಿದ್ನಲ್ಲ ನಾನು ನಿನ್ನೆ ವಿಡಿಯೋದಾಗ. ಎದ್ದ ತಕ್ಷಣ ಅಳ್ಳಿಲ್ಲ, ಸೈಲೆಂಟ್ ಆಗಿದ್ಲು. ಮನೆಗೆ ಯಾರು ಇಲ್ಲ ನೋಡ್ರಿ, ಅದಕ್ಕೆ ಕಣ್ಣ ನೀರು ಬಂದವು. ಎದ್ದು ಎದ್ದು ಸ್ನಾನ ಮಾಡಿ ಸ್ನಾನ ಮಾಡಿದ್ಲು. ಸ್ನಾನ ಮಾಡಿ ನಂದು ಸುಮ್ಮನೆ ದೊಡ್ಡ ಟ್ರೈಪಾಡ್ ಎಲ್ಲಿ ಸಿಗುವಲ್ದು, ಹುಡುಕ್ಬೇಕಲ್ಲ, ಅದಕ್ಕೆ ಚಿಕ್ಕದ್ರಾಗ ಹಾಕೀನಿ. ಅಲ್ಲೋಡಲ್ಲ, ಹಾಯ್ ಮಾಡು, ಹಾಯ್ ಹಾಯ್. ಇಲ್ಲ ಕ್ರೀಮ್ ಕ್ರೀಮ್. ಇಷ್ಟೊತ್ತನ ಸೈಲೆಂಟ್ ಅದ, ಸೈಲೆಂಟ್ ಅದ ಇಷ್ಟೊತ್ತನ. ಆಯ್ತು ಬಿಡಮ್ಮ. ಹಾಂ, ಕೋಪ ಕೋಪ ನಾವೆಂಗೆ ನಾವೆಂಗೆ ಕೋಪ ಅಲ್ಲ? ಹಾಂ, ಕೋಪ ಬಂತಾ ಮಮ್ಮಿ ಮೇಲೆ? ಆಯ್ತು ಆಯ್ತು. ನಾವೇ ಬ್ಯಾಡ್ ಗರ್ಲ ಗುಡ್, ನಾವೇ ಬ್ಯಾಡ್ ಗರ್ಲ ಗುಡ್ ಗರ್ಲ. ಹುಷ್, ಹೈ, ಹಚ್ ಹಚ್, ಹೋಗ, ಹಚ್. ಎಲ್ಲದಿ ನೀನು? ಹೋಗ, ಹಚ್ ಹಚ್ ಹಚ್. ಅಚ್ಚ ಕಡೆ ಹೊಳ್ತಾವಳ, ಈಚೆ ಕಡೆ ಬಂದ್ರೆ ಆಚೆ ಕಡೆ, ಆಚೆ ಕಡೆ ಬಂದ್ರೆ ಈಚೆ ಕಡೆ. ಹಾಂ, ಕಣ್ಣೀರು ಹಾಕೋಂಗ ಅಳ್ತಾವ. ಏನು ಮಾಡಿ ನಾನು ಈ ಕಡೆ ಹೊಳ? ಆಯ್ತು ಬಿಡು, ಹೋಕ್ಕಿ. ಹಾಂ, ಹ್ಞೂ ಹ್ಞೂ ಆಯ್ತು ಆಯ್ತು. ಅಯ್ಯ ಅಯ್ಯ ಅಯ್ಯ, ಮಮ್ಮ ತಿಂತೀಯಾ? ಮಮ್ಮ ತಿಂತೀಯಾ ನಾವೇ? ಹಾಂ, ಮಮ್ಮ ತಿಂತೀಯಾ? ಹಾಂ ಹಾಂ ಹಾಂ, ಹಾಕ್ಕೊಂಬರ್ತೀನಿ ನೋಡಿ ಈಗ. ಮಮ್ಮ ಹಾಕ್ಕೊಂಬರ್ತೀನಿ ಈಗ, ಅಳ್ಬೇಡ. ನೋಡ್ರಿ ಹಿಂಗೆ ನೋಡ್ರಿ, ಮನೆಗೆ ಯಾರು ಇಲ್ಲ ಅಂದ್ರೆ ಹಿಂಗೆ ಟಿ ವಿ ಹಾಕ್ತೀನಿ, ಟಿ ವಿ ನೋಡ್ಕೊಂಡು ಸುಮ್ಮನೆ ಇರ್ತಾಳೆ. ತಲೆ ಹಿಡಿಸ್ತಾಳೆ ಇವತ್ತು ಒಂದಿನ, ಮತ್ತು ನಾಳೆ ಅಡ್ಜಸ್ಟ್ ಆಕ್ಕಳ. ಇಷ್ಟು ದಿವಸ ಗದ್ದಲ್ದಾಗಿದ್ಲಲ್ಲ. ಟಿ ವಿ ಬಂತು ನೋಡೋಣ, ಟಿ ವಿ ನೋಡ್ರಿ, ಟಿ ವಿ ಹಚ್ಚಿದ್ಬಿಟ್ಲೆ ಸುಮ್ಮನೆ ಆದ್ಲು. ಹ್ಞೂ ಉಣಿಸ್ಬೇಕೀಗ, ಉಣಿಸಿ ನೀರು ಕುಡಿಸ್ಬೇಕು. ಹೊಟ್ಟೆ ಖಾಲಿ ಆಗೈತಿ. ಬಾತ್ರೂಮ್ ಆಯಿತು, ಸ್ನಾನ ಆಯಿತು, ಎಲ್ಲ ಫ್ರೆಶ್ ಆದ್ಲ. ಊರಾಗ ಬಾತ್ರೂಮ್ಗೆ ಹೋಗೋದ ಕಷ್ಟ ಆಕಿದ ಪಾಪ. ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಮಾಡ್ತಿದ್ಲು. ಇಲ್ಲಿ ಆದ್ರೆ ಡೈಲಿ ಮಾಡ್ತಾಳೆ. ಊರಾಗ ಭಾಳ ಪ್ರಾಬ್ಲಮ್ ಆಕಿಗೆ. ಆಮೇಲೆ ಸ್ನಾನ ಮಾಡಿಸೋದು ಭಾಳ ಪ್ರಾಬ್ಲಮ್ ಊರೊಳಗೆ. ನಿದ್ದೆ ಸ್ನಾನ ಅಡ್ಜಸ್ಟ್ ಆಗಂಗಿಲ್ಲ ಬೇಗ ಮಕ್ಕಳು ನಮ್ಮ ನವ್ಯ. ಬೇರೆ ಮಕ್ಕಳು ಹೆಂಗೋ ಏನೋ ಗೊತ್ತಿಲ್ಲ ಇಂಥ ಮಕ್ಕಳು, ಬಟ್ ಈಕೆ ಅಂತೂ ಈಕೆ ಸಲುವಾಗಿ ನಾವು ಎಲ್ಲಿ ಊರಿಗೆ ಹೋಗಕ್ಕೆ ಒಲ್ಲೆ ಅನಿಸ್ಬಿಡ್ತೈತಿ. ಟಿ ವಿ ಹಚ್ಚೀನಿ ನೋಡಿರಿ, ಸುಮ್ಮನೆ ಆ ಕಡೆ. ಮತ್ತು ಕಾಪಿ ರೈಟ್ ಬರ್ತೈತಿ. ಹಳೆ ವೀಡಿಯೋಕ್ಕೆ ಎಲ್ಲ ಮ್ಯೂಸಿಕ್ ಹಾಕೀನಿ, ಅವಾಗೇನು ಕಾಪಿ ರೈಟ್ ಬಂದಿಲ್ಲ, ಈಗೆಲ್ಲ ಕಾಪಿ ರೈಟ್ ಬರಾಕತ್ತಾವ ಹಳೆ ವೀಡಿಯೋ ಎಲ್ಲ. ಅವು ಕುಡಿತಿ? ಅವು ಕುಡಿ. ಅವ್ವ ನೀರಡಿಕೆ ಆಗೈತೆ ಗೊಂಬಿಗೆ, ಗೊಂಬಿಗೆ ನೀರಡಿಕೆ ಆಗ್ಬಿಟ್ಟೈತಿ. ಗಟ್ಟಿ ಗಟ್ಟಿ ನೀರು ಕುಡಿತೈತಿ ಇದು, ಹೌದಿಲ್ಲ? ಹಾಂ ಅಪ್ಪಾಜಿ, ನಾನು ಇಲ್ಲೇ ಒರೆಸ್ಬಿಡಂತ ಮೂಗು ಏನಾಗಲ್ಲ, ಅದೇನು ನೀರು. ಹಾಂ, ಗೊಣ್ಣೆ ಅಂದ್ರೆ ಅದೇನು ದೊಡ್ಡ ಗೊಣ್ಣೆ ಅಲ್ಲ, ನೀರು. ತಗೋ ಅವು ಕುಡಿ. ಬೇಡ ಸಾಕು. ಫ್ರೆಂಡ್ಸ್ ನೋಡಿರಿ, ಆಕಿಗೆ ನಾಷ್ಟ ಮಾಡಿಸ್ಬೇಕು. ನಾಷ್ಟ ಹಾಕ್ಕೊಂಬಂದೆ ನೋಡ್ರಿ. ಆಕಿಗೆ ಒಂದು ಪೇಡೆ ಹಾಕ್ಕೊಂಡು ಡಾನಿ ಹಾಕ್ಕೊಂಡಿನಿ, ರೈಸ್ ಹಾಕ್ಕೊಂಬಂದೀನಿ. ಟಿ ವಿ ಮ್ಯೂಟ್ ಮಾಡಿದ್ನಲ್ಲ, ಅದಕ್ಕೆ ಆವಾಜು ಜೋರಾತು. ಇದೇನು ಸಕ್ಕರೆ ಮ್ಯಾಗಿನ ಸಕ್ಕರೆ ತಿಂದು ಹಲ್ಲು ಒಂಥರ ಇದು ಬಾಯಿ ಒಂಥರ ಒಡ್ದಂಗೆ ಆಗ್ಬಿಡುತ್ತೆ ನನಗೆ. ಮ್ಯಾಲೆ ಬೋರ ಸಕ್ಕರೆ ಹಾಕಿರ್ತಾರೆ ನೋಡ್ರಿ ಧಾರವಾಡ ಪೇಡಕ್ಕೆ, ಇದು ನಾಲ್ಕು ಒಡ್ದಂಗೆ ಆಗ್ಬಿಡುತ್ತೆ ನನಗೆ ಒಂದು ಸೈಡ್, ಒಂದೇ ಸೈಡ ನಾ ತಿನ್ನೋದು. ಈ ಥರ ಖಾರದ ಜೊತೆಗೆ ತಿನ್ನಿಸ್ಬಿಟ್ರೆ ಸ್ವೀಟ್ ತಿಂತಾಳೆ, ಸಪ್ರೇಟಾಗಿ ನಾವು ಸ್ವೀಟ್ ತಿನ್ನಿಸಿದ್ರೆ ತಿನ್ನಲ್ಲ.
ಟಿ ವಿ ನೋಡ್ತಾ ಸೌಂಡ್ ಕಡಿಮೆ ಐತಲ್ಲ ಅಂತಂದು ಹೌದಿಲ್ಲ? ಹಾಂ, ಅಲ್ಲಿ ಒಂದು ಹೊತ್ತು ಊಟ ಮಾಡಿದ್ರೆ ಒಂದು ಹೊತ್ತು ಊಟನ ಮಾಡ್ತಿದ್ದಿಲ್ಲ. ಹೊಟ್ಟೆ ಕ್ಲಿಯರ್ ಇದ್ರೆ ಹೊಟ್ಟೆ ಹಸಿದಕ್ಕಿ, ಹೊಟ್ಟೆ ಹಸಿವು ಆಕೈತೆ. ಹೊಟ್ಟೆ ಕ್ಲಿಯರ್ ಆಗಿಲ್ಲ ಅಂದ್ರೆ ಹಸಿವು ಆಗಂಗಿಲ್ಲ. ಹ್ಞೂ ಹ್ಞೂ ಒಂದಿಬ್ಬರು ನನ್ನ ಮಾಂಗಲ್ಯ ಚೈನು ರೇಟ್ ಎಷ್ಟಾಯಿತು, ಎಷ್ಟು ಗ್ರಾಮ್ ಐತಿ, ಡಿಸೈನ್ ತೋರಿಸ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿರಿ, ತೋರಿಸ್ತೀನಿ. ಫಸ್ಟ್ ಈಕಿಗೆ ಊಟ ಮಾಡಿಸಿ ತಿನ್ನಿಸಿ ಉಣಿಸಿ ಸಮಾಧಾನ ಮಾಡಿದ್ರೆ ನನಗೆ ವೀಡಿಯೋ ಮಾಡೋಕೆ ಬಿಡ್ತಾಳೆ, ಮಾತಾಡೋಕೆ. ಇಲ್ಲಾಂದ್ರೆ ನಂದು ಜೀವ ತಿಂದ್ಬಿಡ್ತಾಳೆ. ಅಲ್ಲಿ ಟೈಮ್ ಭಾಳ ಆತು ನೋಡಿರಿ, ಊಟನ ಈಗ ಈಕಿದು ಏಳೋದು ಲೇಟಾಗಿ ಎದ್ಲು, ಒಂದೂವರೆ ಆತ್ಮಂತ ಏಳೋದ ಹನ್ನೊಂದುವರೆ ಎದ್ದ ಅದಿಲ್ಲ. ಹಾಂ, ತೋ ಜಳಕ ಪಳಕ ಮಾಡ್ಸೋರಿನ್ನ ರೆಡಿ ಮಾಡಿ ತಿನ್ಸೋರಿನ್ನ ಎಷ್ಟೊತ್ತಾತು. ಡಾನಿ ತಿಂತಿ ಒಂದೆರಡು ಅದ್ರ ಜೊತೆ ಅನ್ನದ ಜೊತೆ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ ತಗೋ. ಹ್ಞೂ ನಮ್ಮೂರಾಗ ನಮ್ಮ ಅವ್ವನ ಮನ್ಯಾಗಂತೂ ರೇಷನ್ ಅಕ್ಕಿನ ತಿನ್ನೋದು ತಿಂತೀವಿ ನಾವೇನು ಆ ಥರ ರೇಷನ್ ಅಕ್ಕಿ ಬ್ಯಾಡ ಅನ್ನಂಗಿಲ್ಲ, ಅದನ್ನು ತಿಂದು ಬಂದ್ವಿ. ಮತ್ತು ಊರಾಗ ನಾವೇನು ಈ ಥರ ಚಲೋ ಅಕ್ಕಿ ಏನು ತೊಗೊಂಬಂದು ಮಾಡ್ಕೊಂಡು ತಿನ್ನಲಿಲ್ಲ. ರೇಷನ್ ಅಕ್ಕಿ ಅನ್ನನೇ ಎಂಥ ರುಚಿ ಆಕ್ಕಿತ್ತು, ಅದನ್ನೇ ಮಾಡ್ಕೊಂಡು ತಿಂದ್ಬಿಟ್ವಿ. ಅನ್ನ ಸಾರು ಪಲಾವು ಇಂಥದ್ದು. ಬೆಳಿಗ್ಗೆ ನಾಷ್ಟ ಅಂತೂ ಉಪ್ಪಿಟ್ಟು ಅವಲಕ್ಕಿ ಅಂತೂ ಇರಲೇಬೇಕು ನಾಷ್ಟಕ್ಕೆ ಅಲ್ಲೇ ಊರಾಗ. ಹೌದಿಲ್ಲ? ಒಂದಿನ ಪಲಾವ್ ಮಾಡಿದ್ವಿ, ಒಂದಿನ ಎರಡು ಎರಡು ಸಲ ಉಪ್ಪಿಟ್ಟು, ಒಂದು ಸಲ ಅವಲಕ್ಕಿ. ಒಂದು ದಿನ ಹೊರಗೆ ಹೋಗಿದ್ವಿ, ನಮ್ಮ ಮಾಮರ ಮನೆಗೆ ಹೋಗಿದ್ವಿ, ಕರೆದಿದ್ರು ನಾಷ್ಟಕ್ಕೆ. ಹ್ಞೂ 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 ತಿನ್ನಿಸಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿರಿ, ಬಟ್ಟೆ ತೊಕ್ಕೊಂಬಂದೆ, ತೊಕ್ಕೊಂಬಂದು ಇಟ್ಟಿನಿ, ಇನ್ನೂ ಮಡ್ಚಿಲ್ಲ. ಊರಿಗೆ ಪ್ಯಾಕಿಂಗ್ ಮಾಡ್ಕೊಂಡು ಹೋಗಿದ್ವಿ ನೋಡಿರಿ ಬಟ್ಟೆನ, ಅವನ್ನೆಲ್ಲ ತೆಗೆದು ಬ್ಯಾಗ್ನಾಗ ಹಾಕಿಟ್ಟಿನಿ. ಇನ್ನು ಮಕ್ಕಳದು ನಂದು ಡ್ರೆಸ್ಸು ಮಡಚ್ಬೇಕು ಅವನ್ನ, ಅವ್ನ ಮಡಿಚಿ ಇಟ್ಕೊಂಡಾಯ್ತಂತ ಇಟ್ಟಿನಿ. ಸೀರೆ ಅಂತೂ ಸೀರೆ ಬ್ಯಾಗ್ನಾಗ ಹಾಕಿ ಇಟ್ಬಿಟ್ಟೆ. ಈಗ ಊರಿಗೆ ಹೋಗಿದ್ನಲ್ಲ, ಊರಿಗೆ ಹೋದಾಗ ನಾನು ನೀಟಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ಎಲ್ಲನೂ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇದು ಸೀರೆ ತೋರಿಸ್ಬೇಕಾಗಿತ್ತು ನೋಡಿರಿ. ಈ ಸೀರೆನ ತೋರಿಸೀನಿ, ಬಟ್ ಇದು ಯಾರು ಕೊಟ್ಟರು ಏನು ಅದೆಲ್ಲ ಡೀಟೇಲಾಗೆ ಹೇಳಿಲ್ಲ. ಇಂಥದ ಸೇಮ್ ಪರ್ಪಲ್ ಕಲರ್ ನಮ್ಮ ತಂಗಿಗೆ ಎರಡು ಸೀರೆ ನಿನ್ನೆ ಕೊಟ್ಟು ಕಳ್ಸಿದ್ದು ಹಾಕಿದ್ದೆ. ಮೊನ್ನೆ ಮದ್ವೆಗೆ ಹೋಗಿದ್ವಿ ನೋಡಿರಿ, ನಮ್ಮ ಮಾವನ ಮಗ ಮಗಂದು ಮದ್ವೆ ಇತ್ತಲ್ಲ, ಹಂಗಾಗಿ ಅವರು ಸೀರೆ ಉಡ್ಸಿದ್ರು. ಈ ಥರ ಕಲರ್ ಡಾರ್ಕ್ ನೇವಿ ಬ್ಲೂ ಅಂತಾರಲ್ಲ, ಆ ಥರ ನೇವಿ ಬ್ಲೂ ಕಲರ್, ಮತ್ತಿದು ತಾಮ್ರದ ಕಲರ್ ಅಂತಾರೆ, ಏನೋ ಅಂತಾರೆ ಇದಕ್ಕೆ, ಯಾವುದೋ ಕಲರ್ ಅಂತಾರೆ, ಆ ಕಲರ್ ಫ್ರೆಂಡ್ಸ್. ಚೆನ್ನಾಗೈತಿ ಸೀರೆ, ಬಿಚ್ಚಿಲ್ಲ, ಹಿಂಗೆ ಐತಿ ಮಡಿ. ಇದು ಒಂಥರ ಸಾಫ್ಟಾಗಿ ಚೆನ್ನಾಗೈತಿ ಸೀರೆ. ಇದನ್ನು ತೋರಿಸಿದ್ದಿಲ್ಲ, ಯಾ ತೋರ್ಸೀನಿ, ಯಾರು ಕೊಟ್ರೆ ಏನು ಅನ್ನೋದು ಗೊತ್ತಿಲ್ಲ, ಗೊತ್ತ ಆಗಲಿಲ್ಲ ಹೇಳಕ್ಕೆ ವಿಡಿಯೋದಲ್ಲಿ. ಹಾಗಾಗಿ ಗದ್ದಲ್ದಾಗ ಇದ್ನಲ್ಲ, ಇಲ್ಲೇ ಊರಿಗೆ ಹೋದ್ಮೇಲೆ ಎಲ್ಲ ಡೀಟೇಲಾಗಿ ಹೇಳಿದ್ರಾಯ್ತು ಅಂಥೇಳಿ ಸುಮ್ಮನೆ ಆಗಿದ್ದೆ. ಇದು ನಮ್ಮ ಮಾವನ ಮಗನ ಮದುವೆಯ ರಿಟರ್ನ್ ಗಿಫ್ಟ್ ಅಂತಾರೆ ಈ ಕಡೆಗೆ. ನಮ್ಮ ಕಡೆಗೆ ಸೀರೆ ಉಡಿಸಿ ಕಳಿಸ್ತಾರೆ. ಮತ್ತು ಬಳಿ ಇಡಿಸಿ ಸೀರೆ ಉಡಿಸಿ ಕಳಿಸಿದ್ರು. ಬಳಿನ ಬಿಚ್ಚ ಬಳಿ ಕೊಟ್ಟಿದ್ರು. ನಮ್ಮವ್ವ ನಮ್ಮವ್ವ ಅಲ್ಲೇ ಇದ್ಲಲ್ಲ, ನಾವು ನಾಳೆ ಹೆಂಗೆ ಮದುವೆ ಐತಂದ್ರೆ ಇವತ್ತು ಹೆಂಗೆ ಹೋಗಿದ್ವಿ. ಬಳಿ ಇಡಿಸ್ಕೊಳಕ್ಕೂ ಆಗಿದ್ದಿಲ್ಲ, ಅರಿಶಿನ ಶಾಸ್ತ್ರ ಅದೆಲ್ಲ ಏನೂ ನೋಡೋಕ್ಕಾಗಲಿಲ್ಲ, ಹಂಗಾಗಿ ಮಾಡೋಕ್ಕೂ ಆಗಿರಲಿಲ್ಲ. ಬಳಿನ ನಮ್ಮ ಮಾಮನ ಮಗಳು ಅಶ್ವಿನಿ ನನ್ನ ಮಕ್ಳಿಗೆ ಬಳಿ ಕೊಟ್ಟು ಕಳ್ಸ್ಯಾಳ, ನನಗೆ ಬಳಿ ಕೊಟ್ಟು ಕಳ್ಸ್ಯಾಳ, ನಮ್ಮ ತಂಗಿಗೆ ನಮ್ಮವ್ಗೆ ಬಳಿ ಹಾಕಿ ಕಳಿಸಿದ್ರು. ಬಟ್ ಏನಂದರೆ ನನಗೊಂದು ಸ್ವಲ್ಪ ಕರೆಕ್ಟ್ ಆದವು ನನ್ನ ಬಳಿ. ನವ್ಯಾಗ ನಮಿತ ನಮಿತಾಗ ಒಂದು ಬಲಗೈಗೆ ಬಂದ್ವಿ, ಎಡಗೈಗೆ ಅಂತೂ ಬರಲೇ ಇಲ್ಲ ಬಳಿ, ಹತ್ತಿ ಆಗ್ಬಿಟ್ವು. ಇನ್ನು ನಾ ನವ್ಯ ನವ್ ನಮಿತನ್ಕಿಂತ ದಪ್ಪ ಆದಾಳ, ಆಕೆಗೆ ಬರಲಿಲ್ಲ ಬಳಿ ಹಾಕಕ್ಕೆ ಹೋಗಿ ಮತ್ತೆ ನಮಿತನ ಕೈ ಗಾಯ ಆಯ್ತು. ನನಗಂತೂ ಕರೆಕ್ಟ್ ಆದವು, ನಮ್ಮವ್ಗೆ ಒಂದು ಸ್ವಲ್ಪ ಲೂಸ್ ಲೂಸ್ ಆಗಿದ್ವು. ಮದ್ವೆಗೆ ಮದ್ವೆ ದಿನ ಹಾಕ್ಕೊಂಡಿದ್ಲು. ಮತ್ತು ನಮ್ಮ ನಮಿತ್ ನಮ್ಮ ಮದುವೆಗೆ ಭಾಳ ಇಷ್ಟ ಅಂತ ಹಸಿರು ಬಳಿ ಆಕೆ ಹಾಕ್ಕೊಳಕ್ಕೆ ಹೋದ್ಲ, ಆಕೆಗೆ ಬರಲೇ ಇಲ್ಲ, ಟೈಟ್ ಆಗಿಬಿಟ್ವು. ಬಟ್ ನನಗೆ ಒಬ್ಬಾಕಿ ಕರೆಕ್ಟ್ ಆದವು ಬಳಿ. ಎಲ್ಲರಿಗೆ ಹದಿನೈದು ಹದಿನೈದು ಬಳಿ ಅಂದ್ರೆ ಮೂವತ್ತು ಮೂವತ್ತು ಬಳಿ ಕೊಡಿಸಿದ್ರಂತ. ಬಟ್ ಹಂಗಾಯ್ತು ನೋಡಿರಿ ಬಳಿ. ಸೀರೆ ಚಂದ ಐತಿ. ಕಲರ್ ನಾ ಈ ಕಲರ್ ತೊಗೊಂಡೆ, ನಮ್ಮ ನಮ್ಮ ಮದುವೆಗೆ ಪರ್ಪಲ್ ಕಲರ್. ಇದೊಂದು ಸೀರೆ ಅವ್ರು ಕದಾಂಪುರದವ್ರು ಉಡ್ಸಿದ್ರು. ಆಮೇಲೆ ಈ ಸೀರೆ ಮತ್ತು ಇದೊಂದು ಬ್ಲೌಸ್ ಪೀಸ್ ಮೊನ್ನೆ ಕೊಪ್ಪಳಕ್ಕೆ ಹೋಗಿದ್ವಿ ನೋಡಿರಿ, ಅವ್ರು ಕೊಟ್ಟರು. ಎಲ್ಲೋ ಮತ್ತು ವೈಟ್ ಕಾಂಬಿನೇಷನ್ ಐತಿ ಮತ್ತು ಪಿಂಕ್ ಬಾರ್ಡ್ರ್ ಐತಿ. ಈ ಥರ ಡೈಲಿ ವೇರ್ ಸ್ಯಾರಿ ಅಂತಲೇ ಹೇಳ್ಬೋದು ಇದು. ಇದೊಂದು ಸೀರೆ ಕೊಟ್ಟರು ಅವರು, ಕುಂಕುಮ ಕೊಟ್ಟು ಇದೊಂದು ಸೀರೆ ಕೊಟ್ಟರು, ಇದ್ರ ಜೊತೆಗೆ ಇದೊಂದು ಬ್ಲೌಸ್ ಕೊಟ್ಟರು. ಇಷ್ಟ ಆಯಿತು. ಇದನ್ನ ಶೇರ್ ಮಾಡ್ಕೋಬೇಕಾಗಿತ್ತು, ನಾನು ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ನಮ್ಮ ನಮಿತಾಗ ಲಂಗ ಬ್ಲೌಸ್ ಹೊಲ್ಸಿದ್ದು ನೋಡ್ರಿ ಮೊನ್ನೆ, ಅದು ಎಷ್ಟು ಚಂದಾಗಿತ್ತು ನಮಿತಾಗ. ಮದ್ವೆ ದಿವ್ಸ ಹಾಕಿದ್ದೆ, ಮತ್ತು ಜಾತ್ರೆ ದಿವ್ಸನ ಅದನ್ನ ಹಾಕ್ಕೊಂಡಿದ್ಲು, ಅದನ್ನ ಹಾಕೋ ಚಂದ ಆಗತ್ತ ಅಂತಂದು ಹೇಳಿದ್ದೆ, ಅದನ್ನ ಹಾಕ್ಕೊಂಡಿದ್ಲು. ಅದನ್ನ ಆಲ್ರೆಡಿ ಮಡಿಚಿ ಬ್ಯಾಗ್ನಾಗ ತೆಗೆದಿಟ್ಟೀನಿ. ಇದು ನವ್ಯಾಗ ಒಂದು ಬ್ಲೌ ನವ್ಯಾಗ ಒಂಥರ ಫ್ರಾಕ್ ಥರ ಗೌನ್ ಥರ ಹೊಲಿದು ಕೊಡ್ರಿ ಅಂತಂದು ಹೇಳಿದ್ದೆ, ಅವರು ಆಗೋದಿಲ್ಲ ಅಂಥೇಳಿ ವಾಪಸ್ ಕೊಟ್ಟಾರ ನೋಡ್ರಿ. ಇದು ಒಂದು ಮೀಟ್ರ್ ಕರೆಕ್ಟ್ ಐತಿ ಬ್ಲೌಸ್ ಪೀಸ್ ಥರ, ಒಂದು ಸ್ವಲ್ಪ ಈ ಥರ ಐತಿ ನೋಡ್ರಿ. ಇದು ನಾವು ಹಿಂಗೆ ಸಿಗಿಸ್ಕೊತೀವಲ್ಲ ಫಸ್ಟ್ ಲೇಯರ್ ಅದು ಇದು. ಹಾಗಾಗಿ ಇದನ್ನು ವಾಪಸ್ ಕೊಟ್ರೆ ನಾ ಏನು ಮಾಡ್ಬೇಕು ಇದನ್ನು ತೊಗೊಂಡು ಅಂತ ವಿಚಾರ ಮಾಡಕತ್ತೀನಿ. ಇದನ್ನು ಬ್ಲೌಸ್, ಇದು ಪ್ಲೇನ್ ಬ್ಲೌಸ್ ಆಗುತ್ತಾ ಮಾಡಿಸಿದ್ರೆ ನಮ್ಮ ನಮಿತಾಗ ಇದು ಬ್ಲೌಸ್ ಆಗುತ್ತಾ ಅಂತ ನನ್ನ ಐಡಿಯಾ. ನೀವು ಹೆಂಗೆ ಏನಂತೀರಿ ಹೇಳ್ರಿ. ಎರಡು ಕಡೆ ಸೇಮ್ ಐತಿ ಪ್ಲೇನು. ಇದು ಬ್ಲೌಸ್ ಆಕತಿ. ಇದು ಇನ್ನೊಂದು ಲಂಗ ಮಾಡಿಸ್ಲೆ ಏನೋ ಅಂತ ವಿಚಾರ ಮಾಡಾಕತ್ತೀನಿ. ಇದನ್ನ ಮನ್ಯಾಗ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅದಕ್ಕೆ ನನಗೇನು ಮಾ ಆಕಿಗೆ ಹೊಲಿಸ್ಬಿಡ್ಲೇನೋ ಏನು ಈಕಿಗೆ ಹೊಲಿಸ್ಲೆ ಅಂತ ವಿಚಾರ ಮಾಡಾಕತ್ತೀನಿ. ಅವರು ಅವತ್ತು ಅವಸರದಾಗಿದ್ದರು, ನಾವು ಊರಿಗೆ ಹೋಗ್ಬೇಕನ್ನೋ ಅವಸರದಾಗಿದ್ವಿ, ಏನೂ ಮಾತಾಡೋಕ್ಕಾಗಲಿಲ್ಲ. ಹಾಗಾಗಿ ಮಾ ಅವ್ರು ಇನ್ನೊಂದು ಆಗೋದಿಲ್ಲ ಅಂತಂದು ವಾಪಸ್ ಕೊಟ್ರು. ಇಷ್ಟಕೊಂಡ ಬಟ್ಟೆ ನೋಡಿರಿ. ಇದು ದಡಿ ಈ ಥರ ಅವ್ರಿಗೆ ಬೇಕಾದಷ್ಟು ಕಟ್ ಮಾಡಿಕೊಂಡು ಬ್ಲೌಸ್ಗೆ ಅದಕ್ಕೆ ಮಾಡ್ಕೊಂಡಾರ ನೋಡಿರಿ. ಇನ್ನೂ ಇಷ್ಟಕೊಂಡ ಐತಿ, ಯಾಕಾಗಲ್ರಿ, ಯಾಕೈತಿ. ನಾವ್ಯಾಗ ಒಂದು ಫ್ರಾಕ್ ಥರ ಮಾಡ್ಬೋದು. ನೋಡ್ತೀನಿ ಇನ್ನೊಂದ್ಸಲ ಹೋಗಿ ಕೇಳ್ತೀನಿ ಅವ್ರಿಗೆ.
ನೋಡಿರಿ, ಈ ಸೀರೆ ಬ್ಲೌಸ್ ಹೊಲ್ಯಾಕೆ ಹಾಕಕ್ಕೆ ಹೋಗ್ತೀನಲ್ಲ, ಆವಾಗ ಇವ ಬಿತ್ತು. ನಮ್ಮ ಮಾದೇವಿ ಹೇಳಿದ್ಲು, ಇಬ್ಬರು ಬ್ಲೌಸ್ ಹೊಲಿಸ್ಕೊಂಡು ಉಟ್ಕೊಳಣ ಅಂತಂದು ಹೇಳಿದ್ಲು. ಅದಕ್ಕೆ ಅದನ್ನ ಹಾಕಕ್ಕೆ ಹೋಗ್ತೀನಲ್ಲ, ಅವಾಗ ಇದನ್ನು ವಾಪಸ್ ತೊಗೊಂಡು ಹೋಗ್ತೀನಿ. ಈಕಿಗಾರ ಆಕಿಗಾರ ಹೊಲ್ದು ಕೊಡ್ರಿ ಅಂತೀನಿ. ನಿಮಗೇನು ಅನ್ಸುತ್ತಾ ಹೇಳ್ರಿ ಫ್ರೆಂಡ್ಸ್. ಯಾಕಂದ್ರೆ ಟೇಲರ್ ನನಗೂ ಅಷ್ಟು ಟೇಲರಿಂಗ್ ಬಗ್ಗೆ ಗೊತ್ತಿಲ್ಲ. ಈಗ ಒಂದು ಫಸ್ಟ್ನೇದು ನಾವು ಹೊಲಿಸಿದ್ದು ಲಂಗ ಬ್ಲೌಸ್ ನಮಿತಾಗ, ಬಟ್ ಚೆನ್ನಾಗಿತ್ತು, ಚೆನ್ನಾಗಾಗೈತಿ, ಚಂದ ಹೊಲ್ದಾರ. ಇದನ್ನೇನು ಮಾಡಬೇಕು ನೀವೇ ಹೇಳ್ರಿ. ಎಷ್ಟು ಒಂದು ಮೊಳ, ಎರಡು ಮೊಳದ ಮ್ಯಾಗ ಐತಿ, ಎರಡೂವರೆ ಮೊಳ ಐತಿ ನನ್ನ ಕೈಲೇ. ಎಷ್ಟು ಆಗುತ್ತೋ ಇಲ್ಲ. ಇದನ್ನ ಹಂಗೆ ಇಟ್ಕೊಂಡು ಕುಂದ್ರಕ್ಕೂ ಮನಸ್ಸಾಗಲ್ಲ ಹಿಂಗೆ. ಈಗ ಒಂದು ಪುಟ್ಟದವ ಬಟ್ಟೆ, ಅವ್ನು ಮಡಚ್ಬೇಕು. ಆ ಬಟ್ಟೆ ಮಡಚಿ ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾವೇ ಇಲ್ಲೇ ಕುಂತಾಳ, ನಮಿತಾ ಮಲ್ಕೊಂಡಾಳ ನೋಡ್ರಿ ಇಲ್ಲಿ. <laughs> ನವ್ಯ ಬಿಸಿಲಿನ ಬಿಸಿಲ ಬಿಸಿಲು ಮನೆ ಒಳಗೆಲ್ಲ ಬಂದ್ಬಿಡ್ತೈತೆ ನಮ್ಮ ಮನೆ ಒಳಗೆ ಬಿಸಿಲು. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಮನೆ ಚೆನ್ನಾಗೈತಿ, ಯಾವುದೇ ಕಾಟಿಲ್ಲ, ಏನಿಲ್ಲ, ಹಾಂ ಏನೂ ಪ್ರಾಬ್ಲಮ್ ಇಲ್ಲ ಮನಿದು. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಹ್ಞೂ ನಮ್ಮ ನವ್ಯ ಕ್ಲಾಪ್ಸ್ ಆಗ್ತಾ. ಫ್ರೆಂಡ್ಸ್ ನೋಡಿರಿ, ಈಗ ಮತ್ತು ಸಾಯಂಕಾಲ ಲಾಗು ಕಂಟಿನ್ಯೂ ಮಾಡತ್ತೀನಿ. ಚಾ ಕಾಸಿದೆ, ಚಾ ಸೋಸಿ ಅಲ್ಲೇ ಕೊಟ್ಟೀನಿ, ಇದು ನನಗೆ ಸೋಸ್ಕೊಂಡು ಹೊಂಟೀನಿ. ಕೆಲಸ ಎಲ್ಲ ಆಗೈತಿ ಸಾಯಂಕಾಲದ್ದು. ಚಾದು ಒಂದು ಐತಿ ಪಾತ್ರೆ, ಈಗ ಸಾಂಬಾರು ಐತಿ ಇದ್ರೊಳಗೆ. ಇದು ಅನ್ನ, ಇದು ಚಪಾತಿ ಇದೆ, ಎರಡು ಚಪಾತಿ ಅದಾವು. ಅನ್ನ ಒಂದು ಮಾಡಿದ್ರೆ ಅಷ್ಟೇ ಈಗ ಕೆಲಸ ಇರೋದು, ಇನ್ನೇನು ಕೆಲಸ ಇಲ್ಲ. ಬ್ರೆಡ್ಡು ಒಂದೆರಡು ತಿಂತಾರೆ ಏನೋ ತೊಗೊಂಡು ಹೋಗ್ತೀನಿ. ಬಂದ್ಯಾ ನಮಿತ? ಬಾ. ಹ್ಞೂ ಕೊಡ್ರಿ. ನಾವ್ಯಾ ತೆಳಗೆ ಕುಂದಿರ್ತೀಯ ಏನು ಮ್ಯಾಗ ಕುಂದಿರ್ತೀಯ? ಹಾಂ, ತೆಳಗೆ ಕುಂದಿರ್ತೀಯ ಮ್ಯಾಗ ಕುಂದಿರ್ತೀಯ? ಅಯ್ಯ ಮಾತಾಡ್ಸಿದ್ರ ಆತ ಅಲ್ಲಿಕ್ಕಿ. ಓವ ಏನು ಯವ್ವ? ಓ ಅಯ್ಯ ಬಾ, ಚಾ ಕುಡಿ ಬಾ, ಚಾ ಬ್ರೆಡ್ ತಿನ್ ಬಾ. ಹ್ಞೂ ಚಾ ಬ್ರೆಡ್ ತಿಂತೀಯಾ? ಹ್ಞೂ ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ಈಕಿ ನಮ್ಮ ನವ್ಯ ಯಾವ ನೋಡ್ರಿ ಹಿಂಗ ಕುಂದಿರ್ತಾಳ ನೋಡ್ರಿ. ಸುಮ್ ಸುಮ್ಮನೆ ಕಿರಿಸ್ತಾಳ ಈಕಿ ನೋಡ್ರಿ, ಸುಮ್ ಸುಮ್ಮನೆ ಕಿರಿಸ್ತಾಳ ನೋಡ್ರಿ. ಹಿಂಗೆ ಬಕ್ಕೊಂಡ್ ಕುಂದ್ರದೊಂದು ಗೊತ್ತಿಕ್ಕಿಗೆ ನೋಡ್ರಿ. ಈಕಿನ ಯಾವ ನೋಡ್ರು ಟಿ ವಿ ಬೇಕಂತಾಳ. ನನಗೆ ಒಂಚೂರು ಟಿ ವಿ ಕೊಡಲ್ಲ ಈಕಿ. ನಾವು ಟಿ ವಿ ನೋಡಕ್ ಕುಂತ್ರ ಅಳ್ತಾಳ. ಅವ್ರ ಅಪ್ಪ ನೋಡಿದ್ರೆ ಏನೋ ಅನ್ನಲ್ಲ ಫ್ರೆಂಡ್ಸ್. ಈಕಿನ ನೋಡ್ರಿ, ಈಕಿ ಈಕಿದಾಳಲ್ಲ, ಈಕಿ ಹಿಂಗಿದಾಳ ನೋಡಕ್ಕ. ಏಯ್ ನಾ ನೋಡಿಲೆ.
ನೋಡ್ರಿ ನೋಡ್ರಿ ಈಕಿನ ನಮ್ಮ ನವ್ಯ ಅನ್ನಕ್ಕಿ ಯಾವ ನೋಡ್ರಿ ಹಿಂಗ ಮಾಡ್ತಾಳೆ ನೋಡ್ರಿ ಈಕಿ.
ಫ್ರೆಂಡ್ಸ್ ನೋಡ್ರಿ, ನಾನು ಮೊನ್ನೆಯಿಂದನ ನಮ್ಮ ಊರಾಗಿದ್ದು ನೋಡ್ರಿ, ಅವಾಗಿಂದನ ಕೇಳಾಕುಂತಾರ ಒಂದು ಇಬ್ಬರು ಸಿಸ್ಟರ್, ನಂದು ಮಾಂಗಲ್ಯ ಚೈನು ಎಷ್ಟು ಗ್ರಾಮ್ ಐತಿ, ಹೆಂಗೈತಿ ಡಿಸೈನು ಅಂತ ಹೇಳ್ಬಿಟ್ಟು ಕೇಳಾಕತ್ತಾರ. ಮತ್ತು ದುಡ್ಡು ಎಷ್ಟು ಆಯ್ತು ಇದಕ್ಕೆ ಅಂತಂದು ಕೇಳಿದ್ರು. ನೋಡಿರಿ ಹಿಂಗೈತಿ ಡಿಸೈನು. ನಾನು ಈಗ ಹಿಂಗೆ ತೋರಿಸಿದ್ರೆ ನಿಮ್ಗೆ ಚಂದ ಕಾಣಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದು ಎಷ್ಟು ಗ್ರಾಮ್ ಐತಿ ಅಂದ್ರೆ ನಾನು ಇಪ್ಪತ್ತಾರನೇ ತಾರೀಕು ಒಂದನೇ ತಿಂಗಳ ತೊಗೊಂಬಂದೀನಿ ಹೋಗಿ. ಇಪ್ಪತ್ತಾರನೇ ತಾರೀಕು ನೋಡಿರಿ, ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಅವತ್ತು ನಾವು ಹೋದಾಗ ರೇಟ್ ಎಷ್ಟಿತ್ತು ಅಂತಂದ್ರೆ ಹದಿನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತು ರೂಪಾಯಿ ಇತ್ತು. ಅಂದರೆ ಹದಿನೈದು ಸಾವಿರ ಇತ್ತು ಫ್ರೆಂಡ್ಸ್. ಇದು ಕರಿಮಣಿ ಚೈನ್ ಬೇರೆ ಮತ್ತಿದು ಸಪ್ರೇಟ್ ಇತ್ತು. ಎರಡು ಜೋಡಿಸಿದ್ವೇ ಇರ್ತಾವೆ ಒಂದೊಂದು ಹತ್ರ. ಬಟ್ ಇವ್ರ ಅಂಗಡ್ಯಾಗ ಇದು ಕರಿಮಣಿದು ಚೈನ್ ಬೇರೆ ಇತ್ತು. ಈ ತಾಳಿ ಅವ್ರ ಅಂಗಡ್ಯಾಗ ಇದ್ದಿದ್ದಿಲ್ಲ, ಸಿಂಗಲ್ ತಾಳಿದು ಫಿಕ್ಸ್ ಮಾಡಿದ್ದ ಇತ್ತು. ಸಿಂಗಲ್ ತಾಳಿ ನಾವು ಹಾಕ್ಕೊಳಂಗಿಲ್ಲ ನಮ್ಮ ಕಡೆಗೆ. ನಮ್ಮ ಕಡೆಗೆಲ್ಲ ಡಬಲ್ ತಾಳಿನ ಚಿಕ್ಕವಾಗ್ಲೇವು ಡಬಲ್ ಹಾಕ್ಕೊತಾರೆ. ಹಾಗಾಗಿ ನಾನು ಡಬಲ್ ತಾಳಿದು ಬೇಕು ನನಗೆ, ಚ ಸಿಂಗಲ್ದು ಬೇಡ ಅಂತಂದೆ. ಮತ್ತು ಅವರು ಅವ್ರಿಗೆ ಪರಿಚಯ ಇರೋರ ಹತ್ರ ಹೋಗಿ ಇಸ್ಕೊಂಬಂದ್ರೋ ಏನೋ ಗೊತ್ತಿಲ್ಲ, ತೊಗೊಂಬಂದರು. ನೋಡಿರಿ ತಾಳಿ ಹಿಂಗೈತಿ. ತಾಳಿ ಎಷ್ಟು ಇದು ಸಪ್ರೇಟ್ ಇದು ಸಪ್ರೇಟ್ ಇತ್ತಲ್ಲ, ತಾಳಿ ಎರಡು ಗ್ರಾಮು ಏಳ್ನೂರು ಮಿಲಿ ಐತಿ ತಾಳಿ. ಇದು ಕರಿಮಣಿ ಚೈನು ಏಳು ಗ್ರಾಮು ಅರವತ್ತು ಮಿಲಿ ಐತಿ. ಅದ್ರೊಳಗೆ ಕ ಇದ್ರೊಳಗೆ ಕರಿಮಣಿ ಅದ ನೋಡ್ರಿ ಒಂದೊಂದು ಇಲ್ಲಿ ನಡ್ಬರ್ಕ. ಆ ಕರಿಮಣಿ ಎಷ್ಟೈತಂದ್ರೆ ನೂರ ಎಂಬತ್ತು ಮಿಲಿ ಐತಿ. ಅದನ್ನು ಲೆಸ್ ಮಾಡಿ ನಮ್ಗೆ ತೂಕ ಹಾಕಿ ಕೊಟ್ಟಾರ ಫ್ರೆಂಡ್ಸ್. ಅಂದರೆ ಟೋಟಲ್ ಆರು ಎರಡು ಎಂಟು ಒಂದು ಒಂಬತ್ತರಿಂದ ಹತ್ತು ಗ್ರಾಮ್ ಐತಿ ನೋಡ್ರಿ. ಇದು ನಂದು ಚೈನು ಒಂದು ಹತ್ತು ಗ್ರಾಮ್ ಐತಿ. ಹ್ಞೂ ಹತ್ತು ಗ್ರಾಮಿನ ಮ್ಯಾಗ ಐತಿ ಫ್ರೆಂಡ್ಸ್. ಇಲ್ಲೇ ಐತಿ ನೋಡ್ರಿ, ಬರ್ದಾರ ಇಲ್ಲೇ ಐತಿ ನೋಡ್ರಿ. ಮೈನಸ್ ನೂರ ಎಂಬತ್ತು. ಅದ್ರದ್ದು ಚಿಕ್ಕದು ಇದನ್ನು ಟ್ಯಾಗನ್ನು ಕೊಟ್ಟಾರ, ಅದನ್ನು ತೆಗೆದಿಟ್ಕೋಬೇಕು ನಾವು. ಮತ್ತು ನೆಕ್ಸ್ಟ್ ನಾವೇನಾದರೂ ಇದನ್ನು ಹಾಕಿ ಬೇರೆ ತೊಗೋಬೇಕು ಅಂದಾಗ ಇದ್ರದ್ದು ಕರಿಮಣಿದು ಇದು ಇರ್ತೈತಿ, ಅದು ಟ್ಯಾಗಲ್ಲಿ ವೇಟ್ ಎಷ್ಟೈತಿ ಅನ್ನೋದು. ಅದನ್ನು ಲೆಸ್ ಮಾಡಿರ್ತಾರೆ ಅವರು. ಲೆಸ್ ಮಾಡಿ ಬರೀ ಗೋಲ್ಡ್ದು ಮಾತ್ರ ತೂಕ ಹಾಕಿ ನಮ್ಗೆ ಅಮೌಂಟು ಹಾಕಿ ಕೊಡ್ತಾರೆ. ಅವತ್ತು ಸಾವಿರದ ನಾಲ್ಕುನೂರ ಒಂಬೈನೂರು ಒಂಬೈನೂರು ರೂಪಾಯಿ ಇತ್ತು. ಸಾವಿರದ ನಾಲ್ಕುನೂರ ತೊಂಬತ್ತು ರೂಪಾಯಿ ಇತ್ತು ಒಂದು ಗ್ರಾಮಿಗೆ. ಹತ್ತು ಗ್ರಾಮಿಗೆ ನಾಲ್ಕು ಸಾವಿರ ಇದು ಹದಿನಾಲ್ಕು ಸಾವಿರದ ಒಂಬೈನೂರ ಇದು ನಾಲ್ಕುನೂರ ತೊಂಬತ್ತು ರೂಪಾಯಿ ಇತ್ತು. ಟೋಟಲ್ಲು ಇದು ಚೈನು ಮತ್ತು ತಾಳಿಗೆ ಎರಡು ಸೇರಿಸಿ ಹದಿನೈದು ಸಾವಿರದ ಏಳ್ನೂ ಹ್ಞೂ ಹ್ಞೂ ಹದಿನೈದು ಸಾವಿರ ಸಾವಿರ ಅಂತೀನಿ ನೋಡಿರಿ, ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಆಯಿತು ಟೋಟಲ್. ಇಲ್ಲೈತೆ ನೋಡಿ, ಒಂದು ಲಕ್ಷ ಐವತ್ತೇಳು ಸಾವಿರ. ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನಿಮ್ಗೆ ನೋಡಿರಿ, ಒಂದು ಲಕ್ಷದ ಐವತ್ತೇಳು ಸಾವಿರ. ನಾನು ಒಂದು ಸ್ವಲ್ಪ ದಪ್ಪದಾಗಿರೋದು, ಚೆನ್ನಾಗಿ ಗಟ್ಟಿ ಮುಟ್ಟಿಯಾಗಿರೋದು ತೊಗೋಬೇಕು ಅಂತ ನೋಡಿದೆ, ಗಟ್ಟಿಯಾಗಿರೋದು. ಬಟ್ ಅವೆಲ್ಲ ಎರಡು ಲಕ್ಷ ಎರಡೂವರೆ ಲಕ್ಷ ಹಿಂಗೆ ಹೊಂಟ್ತು. ರೇಟ್ ಜಾಸ್ತಿ ಆಗಿಬಿಟ್ಟೈತೆ ನೋಡ್ರಿ ಈಗ ಗೋಲ್ಡ್ದು. ಅದಕ್ಕೆ ನಂದು ಬಜೆಟ್ ಇರೋದು ಒಂದೂವರೆ ಲಕ್ಷ ರೂಪಾಯಿ. ಬಟ್ ಅದು ಎರಡು ಲಕ್ಷ ಹೋತಲ್ಲ, ಹಾಗಾಗಿ ನಾನು ಗಟ್ಟಿಯಾಗಿರೋದು ತೊಗೊಳಕ್ಕಾಗಲಿಲ್ಲ. ನಂದಿದು ಮೂರನೇ ಮಾಂಗಲ್ಯ ಸೂ ಮಂಗಲಸೂತ್ರ, ಇದು ಸ್ಮಾಲ್ ಶಾರ್ಟ್ ಮಂಗಲಸೂತ್ರ ಮೂರನೇ ಡಿಸೈನ್ ಇದು. ಫಸ್ಟ್ ನಾನು ಎರಡು ಸಾವಿರದ ಹದಿನಾರು ಅನಿಸುತ್ತೆ ಫ್ರೆಂಡ್ಸ್, ಆವಾಗ ತೊಗೊಂಡಿದ್ದೆ ಒಂದು ಡಿಸೈನ್. ಅದಂತೂ ಮಸ್ತ್ ಇತ್ತು, ದಪ್ಪ ಇತ್ತು, ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಬರೀ ಐವತ್ತೇಳು ಸಾವಿರಕ್ಕೆ ತೊಗೊಂಡಿದ್ದೆ ನಾನು. ಅದು ಹದಿಮೂರು ಗ್ರಾಮನ ಇತ್ತು ಫ್ರೆಂಡ್ಸ್, ಹದಿಮೂರು ಗ್ರಾಮಿನ ಮ್ಯಾಗನ ಇತ್ತದು. ಅದು ಬರೀ ಐವತ್ತೇಳು ಸಾವಿರಕ್ಕೆ ತೊಗೊಂಡಿದ್ದೆ ಅವಾಗ. ಈಗ ನೋಡಿರಿ ಒಂದು ಹತ್ತು ಗ್ರಾಮಿನ ಮ್ಯಾಗ ಐತಿ ಇದು. ಇದಕ್ಕೆ ಒಂದು ಲಕ್ಷ ಐವತ್ತೇಳು ಸಾವಿರ, ಎಲ್ಲಿಂದ ಎಲ್ಲಿಗೆ ಒಂದು ಲಕ್ಷ ರೂಪಾಯಿ ಜಾಸ್ತಿ ಆಯಿತು. ಸೆಕೆಂಡ್ ಟೈಮು ಅದು ಫಸ್ಟಿಗೆ ತೊಗೊಂಡಿದ್ದು ನೋಡಿರಿ, ಅದು ಒಂದು ಸ್ವಲ್ಪ ಕಟ್ಟಾಗಿಬಿಡ್ತು. ಕಟ್ಟಾದಮೇಲೆ ರಿಪೇರಿ ಕೊಡ್ಸ ರಿಪೇರಿ ಮಾಡಿಕೊಡ್ರಿ ಅಂದ್ರೆ ರಿಪೇರಿ ಮಾಡಿಕೊಡ್ಲಿಲ್ಲ ಅವರು. ಏನೋ ಹೇಳಿದರು. ಹಾಗಾಗಿ ನಾನು ಅದು ಡಿಸೈನನ್ನು ಬೇಗ ಇದಾಗತೈತೆ ಅಂಥೇಳಿ ಮತ್ತೆ ಬೇರೆ ಡಿಸೈನ್ ತೊಗೊಂಡೆ ಇನ್ನೊಂದು. ಅದನ್ನು ಹಂಗೆ, ಇದು ಕೂಡ ಅಷ್ಟೇ. ಇದು ಏನು ಯಾವ ಯಾವಾಗ ಕಟ್ಟಾಗುತ್ತೋ ಏನೋ ಹೇಳೋಕ್ಕಾಗಲ್ಲ. ಅಂದರೆ ಇವು ಜಾಯಿಂಟ್ ಮಾಡಿರ್ತಾರೆ ನೋಡಿರಿ, ಭಾಳ ದಿವಸ ಬಾಳ್ಕೆ ಬರೋಂಗಿಲ್ಲ, ಪದೇ ಪದೇ ಇವು ರಿಪೇರಿ ಬರ್ತಾವೆ. ಸೆಕೆಂಡ್ ಡಿಸೈನು ಕೂಡ ಚೆನ್ನಾಗಿತ್ತು, ಅದನ್ನು ತೊಗೊಂಡೆ. ಅದ್ರ ಮ್ಯಾಗ ಮತ್ತೊಂದು ಸ್ವಲ್ಪ ದುಡ್ಡು ಹಾಕಿ ತೊಗೊಂಡಿದ್ದೆ. ಫಸ್ಟಿಗೆ ತೊಗೊಂಡಿದ್ನಲ್ಲ, ಅದರಲ್ಲಿ ಕರಿಮಣಿ ಜಾಸ್ತಿ ಇತ್ತು. ಹಾಗಾಗಿ ಸೆಕೆಂಡ್ ಟೈಮ್ ತೊಗೊಂಡಾಗ ಒಂದು ಸ್ವಲ್ಪ ಮ್ಯಾಗ ದುಡ್ಡು ಹಾಕಿದೆ, ದುಡ್ಡು ಹಾಕಿ ತೊಗೊಂಡೆ. ಅದು ಕೂಡ ಅಷ್ಟೇ, ಅದು ಮತ್ತು ರಿಪೇರಿ ಬಂದ್ಬಿಡ್ತು. ಪದೇ ಪದೇ ಏನು ರಿಪೇರಿ ಮಾಡೋದು ಅಂತ ಹೇಳಿಬಿಟ್ಟು ಅದನ್ನು ಹಾಕಿ ನಕ್ಲೆಸ್ ಮಾಡಿಸ್ಕೊಂಡೆ. ನಾನು ಮೊನ್ನೆ ಮದುವೆಗೆ ಹಾಕ್ಕೊಂಡಿದ್ದು ನೋಡಿರಿ ನಕ್ಲೆಸ್, ಆ ನಕ್ಲೆಸ್ ಮಾಡಿಸ್ಕೊಂಡೆ. ಹೆಂಗಾದ್ರೂ ದೊಡ್ಡದು ಮಂಗಲ್ಯ ಚೈನ್ ಐತಲ್ಲ, ಅದನ್ನು ಹಾಕ್ಕೊಂಡ್ರಾಯ್ತು, ಇದು ಚ ಒಂದು ನಕ್ಲೆಸ್ ಆಗುತ್ತಾ, ಒಂದು ಮಂಗಲ್ಯ ಚೈನ್ ಐತಲ್ಲ ಅಂತ ಹೇಳಿಬಿಟ್ಟು ನಕ್ಲೆಸ್ ಮಾಡಿಸ್ಕೊಂಡ್ಬಿಟ್ಟೆ. ಈಗ ಮತ್ತೆ ಹೊಳ್ಳಿ ಇದನ್ನು ಮತ್ತೆ ಹೊಳ್ಳಿ ಇದನ್ನು ತೊಗೊಂಡೀನಿ. ಒಂದು ಲಕ್ಷ ಐವತ್ತೇಳು ಸಾವಿರ. ಎಲ್ಲಿಂದ ಎಲ್ಲಿಗೆ ಭಾಳ ಅಂದ್ರೆ ಭಾಳ ಆಯಿತು ಫ್ರೆಂಡ್ಸ್ ಡಿಸೈನ್ ಇದು, ರೇಟ್ ಭಾಳ ಆಯಿತು. ಮತ್ತು ಇದು ವೇಟನ್ನು ಕೂಡ ಕಡಿಮೆ, ವೇಟ್ ಜಾಸ್ತಿ ಆದಂಗೆಲ್ಲ ರೇಟ್ ಜಾಸ್ತಿ. ಹಾಗಾಗಿ ನಾನು ಸಿಂಪಲ್ಲಾಗಿರಲಿ ಬಿಡು ಇದು ಒಂದು ಅಂಥೇಳಿ ತೊಗೊಂಡೆ ನೋಡಿರಿ. ಒಂದು ಹತ್ತು ಗ್ರಾಮಿನ ಮ್ಯಾಗ ಐತಿ ಫ್ರೆಂಡ್ಸ್, ಹತ್ತು ಗ್ರಾಮಿನ ಮ್ಯಾಗ ಒಂದು ತೊಗೊಂಡ್ರೆ ಇಷ್ಟು ತಗೊಂಡ ಆಯ್ತು ನೋಡಿರಿ. ಅವರು ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜು ಅಂತ ಹೇಳ್ಬಿಟ್ಟು ಎಲ್ಲ ಹಾಕಿ, ಜಿ ಎಸ್ ಟಿ ಬೇರೆ ಎಲ್ಲ ಹಾಕಿ ಒಂದೂವರೆ ಲಕ್ಷ ರೂಪಾಯಿ ಆಯಿತು. ಮ್ಯಾಲೆ ಮತ್ತೆ ಏಳು ಸಾವಿರ, ಒಂದೂವರೆ ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಆಯ್ತು ಇದು ರೇಟು. ಇದನ್ನು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮ್ಗೆ. ಇಷ್ಟ ಆದ್ರೆ ನೀವು ಇದನ್ನು ಡಿಸೈನ್ ಮಾಡಿಸ್ಕೋಬೋದು. ಬಟ್ ಇವಾಗಂತೂ ಗ ಬಂಗಾರ ತೊಗೊಳೋ ಅಂಥ ಟೈಮ್ ಅಲ್ಲ. ಬಟ್ ನಾನು ಅನಿವಾರ್ಯವಾಗಿ ತೊಗೋಬೇಕಾಗಿತ್ತು, ಹಾಗಾಗಿ ತೊಗೊಂಡಿನಿ. ಯಾಕೆ ಏನು ಅಂತ ನಾನು ಸಂದರ್ಭ ಬಂದಾಗ ಹೇಳ್ತೀನಿ ಅದನ್ನು. ಯಾರಾದರೂ ಕೇಳೇ ಕೇಳ್ತಾರೆ, ಏನಾದರೂ ಒಂದು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಆವಾಗ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಈಗ ಇದು ಅನಿವಾರ್ಯ ಆಗಿತ್ತು, ನಾನು ಇದನ್ನು ತೊಗೋಬೇಕಾಗಿತ್ತು, ಹಾಗಾಗಿ ತೊಗೊಂಡೆ. ಬರ್ರಿ ಇದನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನ್ನ ಮಾಂಗಲ್ಯ ಚೈನು, ಮಂಗಲಸೂತ್ರ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ ಫ್ರೆಂಡ್ಸು, ತಾಳಿ ಡಿಸೈನ್ ಹಿಂಗೈತಿ, ಮಸ್ತ್ ಐತಿ ತಾಳಿ ಡಿಸೈನು. ತಾಳಿ ಗುಂಡು ಭಾಳ ವೇಟ್ ಇದ್ವು, ದೊಡ್ಡವನು ಇದ್ವಲ್ಲ, ಹಾಗಾಗಿ ಇವನ್ನ ತೊಗೊಂಡೆ ನಾನು. ಈ ಥರ ಚೈನ್ ಡಿಸೈನ್ ಐತಿ ನೋಡ್ರಿ, ಇದು ಚೈನ್. ಮತ್ತು ಇಲ್ಲಿ ಕರಿಮಣಿ ಈ ರೀತಿ ಡಿಸೈನ್ ಐತಿ ಫ್ರೆಂಡ್ಸ್, ಚೆನ್ನಾಗೈತಿ ಡಿಸೈನ್. ಮತ್ತು ಬಂಗಾರ ಜಾಸ್ತಿ ಇರೋದ ತೊಗೊಂಡಿನಿ ನಾನು. ಜಾಸ್ತಿ ಕರಿಮಣಿ ಇರೋದು ಜ ತೊಗೊಂಡ್ರೆ ಮತ್ತೆ ಮುಂದೆ ಮಾರಕ್ಕೆ ನಮಗೆ ಇದಾಗುತ್ತೆ, ಇದು ಬಂಗಾರದ್ದು ಇದು ಕಡಿಮೆ ಆಗಿಬಿಡ್ತೈತಿ. ಹಾಗಾಗಿ ನೋಡಿರಿ ಈ ರೀತಿ ಐತಿ ಡಿಸೈನು. ಬೇಕಂದ್ರೆ ಸ್ಕ್ರೀನ್ಶಾಟ್ ತಕ್ಕೊರಿ, ಡಿಸೈನು ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ತಕ್ಕೊಂಡು ನೀವು ಇದನ್ನು ಮಾಡ್ಕೋಬೋದು. ಮ್ಯಾಕತ್ತತಿ ಹ್ಞೂ ನೋಡ್ಕೊರಿ, ಈ ಥರ ಐತಿ ಡಿಸೈನ್. ನಿಮಗೆ ಬೇಕಂದ್ರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಮಾಡಿಸ್ಕೋಬೋದು. ನಿಮ್ಗೆ ಈಗ ಸದ್ಯಕ್ಕೆ ಯಾರು ಬಂಗಾರ ತಗೊಳ್ಳೋ ಅಂತ ಟೈಮ ಅಲ್ಲ ಬಿಡ್ರಿ, ಇದ್ದವ್ರು ತೊಗೊತಾರೆ. ಬಟ್ ನಮ್ಮಂಥವ್ರು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ಬಂಗಾರ ತೊಗೊಳೋದು ಭಾಳ ಕಠಿಣ ಐತಿ ಈಗಂತೂ. ನಾನು ಅನಿವಾರ್ಯ ಐತಿ, ಅನಿವಾರ್ಯ ಇದ್ದಿದ್ಕೆ ನಾ ತೊಗೊಂಡಿರೋದು, ಇಲ್ಲಾಂದ್ರೆ ನಾ ತೊಗೊತಿದ್ದಿಲ್ಲ ಫ್ರೆಂಡ್ಸ್. ಈಗ ಬಂಗಾರನ ಇನ್ನೂ ಮುಂದೆ ಜಾಸ್ತಿ ಆಕೈತಿ ಅಂತಾರೆ, ಕಡಿಮೆ ಆಗೈತೆ ಅಂತಾರೆ. ಏನು ಒಂದು ನೂರು ಇನ್ನೂರು ಕಡಿಮೆ ಆದ್ಗುಟ್ಲೆನ ಕುಸಿದೈತಿ ಅಂತ ಹೇಳ್ಬಿಟ್ಟು ನ್ಯೂಸ್ನ್ಯಾಗ ಹೇಳ್ತಾರೆ. ಬಟ್ ಅದು ರೇಟ್ ಅಷ್ಟೇ ಇರೋದು, ಇನ್ನು ಮುಂದೆ ಜಾಸ್ತಿ ಆಕೈತೆ ಏನೋ ಗೊತ್ತಿಲ್ಲ. ಹಿಂಗೈತೆ ನೋಡಿರಿ. ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಮಂಗಲ ಚೈನ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಇದನ್ನು ತಗೊಳ್ಳೋ ಅಂಥ ಪ್ಲ್ಯಾನ್ ಇರಲಿಲ್ಲ, ರೋಡ್ಗೋಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸವಿತಾ ಅದಾರ ನೋಡಿರಿ, ಅವರು ಮಾರ್ತಾ ಇದ್ದಾರಲ್ಲ ಈಗ ಮಂಗಲ್ಯ ಚೈನ್, ಈ ಥರದ್ದು ಶಾರ್ಟ್ ಮಂಗಲ್ಯ ಚೈನ್ ತೊಗೋಬೇಕಂತ ಆಕಿಗೆ ರೇಟನ್ನು ಕೂಡ ಕೇಳಿದೆ ನಾನು ಸವಿತಾಗ. ನೋಡೋಣ, ಹಂಗೇನಾದರೂ ಸಂದರ್ಭ ಬಂದ್ರೆ ಅವ್ರ ಕಡೆಗೆ ತೊಗೊಂಡ್ರಾಯ್ತು ಒಂದು ಮಂಗಲಸೂತ್ರ ಅಂತಂದು. ನಮ್ಮ ನಮಿತ ಜೂಮ್ ಮಾಡಿ ತೋರ್ಸಾಕತ್ತಾಳ, ಬಟ್ ದಪ್ಪ ಕಾಣ್ಸಾಕತ್ತೈತಿ, ಅಷ್ಟೊಂದು ಏನು ದಪ್ಪ ಇಲ್ಲ, ಒಂದು ಹತ್ತು ಗ್ರಾಮಿಂದು. ನಾನು ಕರಿಮಣಿ ಇರಲಾರ್ದು ಫುಲ್ ಪ್ಲೇನ್ ಈ ಥರದ್ದು ತೊಗೋಬೇಕು ಅಂದ್ಕೊಂಡೆ, ಬಟ್ ಚಂದ ಕಾಣಂಗಿಲ್ಲ ಬರೀ ಗೋಲ್ಡ್. ಅದಕ್ಕೆ ಒಂದಷ್ಟು ಕರಿಮಣಿ ಇದ್ರನ ಚಂದ ಅಂಥೇಳಿ ಈ ಥರದ್ದು ತೊಗೊಂಡೆ. ಸವಿತಾನ ಹತ್ರ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ಅದು ದೇವರು ಬ್ಯಾಡ ಅಂತ ಹೇಳ್ಬಿಟ್ಟು ಬಂಗಾರದ ತೊಗೊಳ್ಳೋ ಅಂಥ ಸಂದರ್ಭ ಕೂಡಿಸ್ಕೊಟ್ಟ ದೇವರು.
ನೋಡೋಣ, ಮುಂದೆ ಸಂದರ್ಭ ಬಂದರೆ ಯಾಕೆ ತೊಗೊಂಡೀನಿ ಏನು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಷ್ಟ ನೋಡಿರಿ ನನ್ನ ಮಾಂಗಲ್ಯ ಚೈನದ ಡಿಟೇಲ್ಸ್. ಒಂದು ಲಕ್ಷದ ಐವತ್ತೇಳು ಸಾವಿರ ಆಗೈತಿ. ಭಾಳ ಆಯಿತು ರೇಟ್, ಯಾಕಂದ್ರೆ ರೇಟ್ ಜಾಸ್ತಿ ಐತಿ, ಹಾಗಾಗಿ ಭಾಳ ಆಗೈತಿ. ಓಕೆ, ಇದು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching, bye friends.